ಆತ ಯಾವುದೇ ಸೈನಿಕನಲ್ಲ, ಆದ್ರೆ ಇಡೀ ಭಾರತೀಯ ಸೇನೆಗೆ ಗುರಿ ತೋರಿಸಿದ. ಅಂದು ಆತ ಮಾಹಿತಿ ನೀಡದೆ ಹೋಗಿದ್ರೆ ಭಾರತೀಯ ಸೇನೆಯಲ್ಲಿ ಅದೇನಾಗ್ತಿತ್ತೋ ದೇವರೇ ಬಲ್ಲ. ಕಾರ್ಗಿಲ್ ಯುದ್ಧದ ಕುರಿತು ಮೊಟ್ಟ ಮೊದಲ ಬಾರಿಗೆ ಭಾರತೀಯ ಸೇನೆಗೆ ಮಾಹಿತಿ ನೀಡಿದ ಕುರಿಗಾಯಿ ತಾಶಿ ನಮ್ಗಾಲೆ ಇನ್ನಿಲ್ಲ. ಕಾರ್ಗಿಲ್ ಯುದ್ಧಕ್ಕೆ ಸಂಚು ರೂಪಿಸಿದ್ದ ಪಾಕ್ ಸೇನೆಯ ಕುತಂತ್ರವನ್ನ ಬಯಲಿಗೆ ಎಳೆದ ಮೊದಲ ವೀರ ಇವರು. ಅದು 1999ರ ಸಮಯ. ಭಾರತೀಯರು ಎಂದೂ ಮರೆಯದ ವರ್ಷ. ಶತ್ರು ರಾಷ್ಟ್ರ ಪಾಕಿಸ್ತಾನ್ ಸೇನೆಯ ವಿರುದ್ಧ ಹೋರಾಡಿ ಕಾರ್ಗಿಲ್ ವಿಜಯ ಪತಾಕೆ ಹಾರಿಸಿದ ಸವಿ ನೆನಪು ಇಂದಿಗೂ ಅಚ್ಚಳಿಯದೆ ಉಳಿದಿದೆ.
ಜಗವ ಕಾಯುವ ಇಲ್ಲ ಮರಿಗಳೇ, ತ್ಯಾಗ ಬಲಿದಾನ ಮುಕುಟ ಮಣಿಗಳೇ, ಯಾವ ಹಳ್ಳಿಯೋ ಯಾರ ಬಳ್ಳಿಯೋ, ನಾಡ ಬೆಳಗುವ ಭುವನ ಧನಿಗಳೇ.
ಆದ್ರೆ ಆ ಯುದ್ಧದ ಸೂಚನೆ ಸಿಗಲು ಕಾರಣ ಓರ್ವ ಕುರಿ ಕಾಯುವ ವ್ಯಕ್ತಿ. ಅವರೇ ಈ ತಾಶಿ ನಮ್ಗಾಲೆ. 1999ರಲ್ಲಿ ಕಾಣೆಯಾದ ತಮ್ಮ ಕುರಿಗಳನ್ನ ಹುಡುಕುತ್ತಿದ್ದ ವೇಳೆ ಪಾಕಿಸ್ತಾನಿ ಸೈನಿಕರು ಬತಾಲಿಕ್ ಪರ್ವತ ಶ್ರೇಣಿಯಲ್ಲಿ ಪಠಾಣಿ ದಿರಿಸಿನಲ್ಲಿ ಬಂಕರ್ಗಳನ್ನ ಅಗೆಯುತ್ತಿದ್ದನ್ನು ನಮ್ಗಾಲೆ ನೋಡಿದ್ದಾರೆ. ತಡ ಮಾಡದೆ ತಕ್ಷಣ ಭಾರತೀಯ ಸೇನೆಗೆ ಮಾಹಿತಿ ನೀಡಿದ್ದಾರೆ. ಇವರ ಮಾಹಿತಿಯನ್ನು ಆಧರಿಸಿ ಪಾಕಿಸ್ತಾನ್ ಸೇನೆ ಸಂಚಿಗೆ ಪ್ರತಿತಂತ್ರ ಹೂಡಿದ ಭಾರತೀಯ ಸೇನೆ ಮುಂದೆ ಕಾರ್ಗಿಲ್ ಯುದ್ಧ ಗೆದ್ದಿದ್ದು ಇದೀಗ ಇತಿಹಾಸ. ಬರೋಬ್ಬರಿ 25 ವರ್ಷಗಳೇ ಕಳೆದು ಹೋಗಿವೆ. ಇಂದು ಕಾರ್ಗಿಲ್ ವಿಜಯದ ಮೊದಲ ಮಾಹಿತಿಗಾರ ತಾಶಿ ಕೂಡ ವಿಧಿವಶರಾಗಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ತಾಶಿ ಮಾಡಿದ ಸೇವೆಗೆ ಭಾರತೀಯ ಸೇನೆ ಅವರಿಗೆ ವಾಲಂಟಿಯರ್ ವಾರಿಯರ್ ಅಂತ ಘೋಷಣೆ ಮಾಡಿತು. ಕೊನೆಯವರೆಗೂ ಅವರು ಅದೊಂದೇ ಖುಷಿಯಲ್ಲಿ ಬದುಕಿದ್ರು. ಇದೀಗ ಅಗಲಿದ ತಾಶಿ ಅವರಿಗೆ ಭಾರತೀಯ ಸೇನೆ ಸರ್ಕಾರಿ ಗೌರವ ಸಲ್ಲಿಸಿದೆ. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ.
ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.